Lok Sabha ಚುನಾವಣೆಯ ಅಖಾಡದಲ್ಲಿ ಇವತ್ತು ನಾಮಿನೇಷನ್ ಭರಾಟೆ ಜೋರಾಗಿದೆ. ಬೆಂಗಳೂರು ಉತ್ತರ Lok Sabha ಕ್ಷೇತ್ರದ congress ಅಭ್ಯರ್ಥಿಯಾಗಿರುವಂತಹ rajeev gowda ಅವರು ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಬದಲಾವಣೆಯ ಗಾಳಿ ಬೀಸಿದೆ, ಈ ಬಾರಿ ಜನ congress ಅನ್ನ ಆಯ್ಕೆ ಮಾಡಲಿದ್ದಾರೆ ಅಂತ republic kannadaಕ್ಕೆ congress ಅಭ್ಯರ್ಥಿ rajeev gowda ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೆಂಗಳೂರು ನಗರ ಕಟ್ಟಲು ಪ್ಲಾನಿಂಗ್ ಬೇಕು, ನಾನು ಪ್ಲಾನಿಂಗ್ ಕಮಿಷನ್ ಅಧ್ಯಕ್ಷನಾಗಿದ್ದೀನಿ, ಜನರು ನನ್ನನ್ನ ಆಯ್ಕೆ ಮಾಡ್ತಾರೆ ಅನ್ನುವ ಭರವಸೆ ಇದೆ ಅಂತ ಭರವಸೆಯ ಮಾತುಗಳನ್ನ ಆಡಿದ್ದಾರೆ ನೋಡಿ.
ಬೆಂಗಳೂರು ಉತ್ತರ ಕ್ಷ- ಕ್ಷೇತ್ರದ congress ಅಭ್ಯರ್ಥಿ ಆದಂತ ಪ್ರೊಫೆಸರ್ rajeev gowda ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇವತ್ತು ನಾಮಿನೇಷನ್ ಮಾಡಕ್ ಹೋಗ್ತಾ ಇದ್ರಿ, ಸಾಕಷ್ಟು ವಿಚಾರಗಳನ್ನ ಕೂಡ ಸ್ಟೇಜ್ ಮೇಲೆ ಹಂಚ್ಕೊಂಡ್ರಿ. ಇವತ್ತು ನಾಮಿನೇಷನ್ ಮಾಡ್ತಾ ಇದ್ರಿ, ಶುಭ ಸಂದರ್ಭ, ಶುಭ ದಿನ, ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಇವತ್ತು ನಾವು ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದೀವಿ. ಇನ್ನೊಂದು ಇಪ್ಪತ್ಮೂರು ದಿವಸ ಪ್ರಚಾರ ನಡೆಯುತ್ತೆ. ಆ ಇಪ್ಪತ್ಮೂರು ದಿವಸದಲ್ಲಿ ಪ್ರತಿ ಜನರ ಮನಸ್ಸು, ಹೃದಯ ನಮ್ಮ ಕಡೆ ಬರುತ್ತೆ ಅಂತ ನಾನು ಭಾವಿಸ್ತೇನೆ. ಏಕೆಂದ್ರೆ ನಾನು ಆಗ್ಲೇ ಪ್ರಚಾರ ಮಾಡ್ತಾ ನೋಡ್ತಾ ಇದ್ದೀನಿ, ಒಂದು congress ಅಲೆ ಸೃಷ್ಟಿ ಆಗ್ತಾ ಇದೆ. ಎಲ್ಲಿ ಹಿಂದೆ ಮೋದಿ ಅಲೆ ಅಂತ ಇರ್ತಾ ಇತ್ತು, ಎಲ್ಲೂ ಕಾಣಿಸ್ತಾ ಇಲ್ಲ. ಈ ಒಂದು ಸಂದರ್ಭದಲ್ಲಿ ನಮ್ಮ congress ಪಕ್ಷ ಕೊಟ್ಟಿರೋ ಗ್ಯಾರಂಟೀಸು, ಪ ನಮ್ಮ congress ಪಕ್ಷ ಕೊಟ್ಟಿರೋ ಅಭ್ಯರ್ಥಿ, ಇವನ್ನೆಲ್ಲ ನೋಡ್ಕೊಂಡು ಜನ ನಮ್ಮ ಕಡೆ ವೋಟ್ ಮಾಡಕ್ಕೆ ತಯಾರಾಗ್ತಾ ಇದ್ದಾರೆ. ಬಹಳ ಖುಷಿಯಿಂದ ನಮ್ಮ ಕಡೆ ವೋಟ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸರ್, ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದಿದ್ರು, ಆ ಜನರು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಬೆಂಗಳೂರು ಉತ್ತರಕ್ಕೆ ಈ ಬಾರಿ ಬದಲಾವಣೆ ಬೇಕು ಅನ್ನುವಂಥದ್ದನ್ನ ಕೇಳ್ತಾ ಇದಾರ ಅಂತ ಸರ್?
ಎಲ್ಲರೂ ಅದೇ ಕಾಯ್ತಾ ಇದ್ದಾರೆ. ಏಕೆಂತಂದ್ರೆ ನಾಲ್ಕು ಬಾರಿ ಬಿಜೆಪಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೆ ನಾಲ್ಕು ಬಾರಿ ಈ ಬಿಜೆಪಿ ಯಾರು ಎಲೆಕ್ಟ್ ಆಗಿ ಹೋದ್ರು ಅವರು ಬರ್ಲೇ ಇಲ್ಲ, ಮುಖ ತೋರಿಸ್ಲೇ ಇಲ್ಲ. ಓಕೆ, ಸೊ ಅದಕ್ಕೆ ಜನ ಒಂದು ಇದು ಮಾಡಿದ್ದಾರೆ, ನಿರ್ಧಾರ ಮಾಡಿದ್ದಾರೆ, ಸಾಕಪ್ಪ ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ, ಮುಗೀತು, ಈ ಸತಿ congressಗೆ ಕೊಡೋಣ. ಏಕೆ ಅಂತಂದ್ರೆ ನಾನು ಏನು ಇಲ್ಲಿ ಬಂದಿದ್ದೀನಿ, ನಮ್ದು ಒಂದು ನಮ್ಮ ಹಿನ್ನೆಲೆ ನೋಡಿದ್ರೆ ಅಭಿವೃದ್ಧಿ ಮಾಡಿರೋಂಥ ಒಂದು ಹಿನ್ನೆಲೆ. ನಮ್ಮ ದೊಡ್ಡಪ್ಪ ದಿವಂಗತ ಎಂ ವಿ ಕೃಷ್ಣಪ್ಪನವರು ನಮ್ಮ ಬೆಂಗಳೂರು ಡೈರಿ ಸ್ಥಾಪನೆ ಮಾಡಿ ಲಕ್ಷಾಂತರ ಜನಕ್ಕೆ ಒಂದು ಜೀವನ, ಒಂದು ಆದಾಯ ಕೊಡೋಂಥ ಒಂದು ಕೆಲಸ ಮಾಡಿದ್ದಾರೆ. ನಮ್ಮ ತಂದೆ ದಿವಂಗತ ಎಂ ವಿ ವೆಂಕಟಪ್ಪನವರು ಸ್ಪೀಕರ್ ಆಗಿ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದವರು, ಸ್ವಾತಂತ್ರ್ಯ ಹೋರಾಟಗಾರರು, ಆದರ್ಶವಾದಿಗಳು. ಆ ಹಿನ್ನೆಲೆಯಿಂದ ಬಂದ ನನ್ನ ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಬಂದ ಚೆನ್ನಾಗಿ ಒಳ್ಳೆ ಓದ್ಕೊಂಡು, ಒಂದು ಆಸಕ್ತಿ ಇಟ್ಕೊಂಡು, ತಿಳುವಳಿಕೆ ಇಟ್ಕೊಂಡು, ಒಂದು ಸಾಮರ್ಥ್ಯ ಇಟ್ಕೊಂಡು ಮುಂದೆ ಬಂದಿದ್ದೀವಿ, ಸೇವಾ ಮನೋಭಾವ ಇಟ್ಕೊಂಡು ಬಂದಿದ್ದೀವಿ. ಅದಕ್ಕೋಸ್ಕರ ಬೆಂಗಳೂರು ಏನೇನೋ ಸಮಸ್ಯೆಗಳಿವೆ, ಆ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅಂತಂದ್ರೆ ಸ್ವಲ್ಪ ತಿಳುವಳಿಕೆ ಇರೋನು ಬೇಕಾ ಬೇಕಾಗುತ್ತೆ. ಸೊ ನಾನು ಆಗ್ಲೇ ಪ್ಲಾನಿಂಗ್ ಕಮಿಷನ್ ವೈಸ್ ಚೇರ್ಮನ್ ಆಗಿದ್ದೆ. ಆ ಸಂದರ್ಭದಲ್ಲಿ ಮೆಟ್ರೋ ಫೀಡರ್ ಬಸ್ ಅಂತ first mile last mile connectivity ಶುರು ಮಾಡಿದ್ ನಾನೇ.
ಸಬರ್ಬನ್ ರೈಲ್ ಅಂತ ಕೆ ರೈಡ್ ಏನಿದೆ ಅದ್ರ ಬಗ್ಗೆ ಮೊದಲನೇ ಶುರು ಹೋರಾಟ ಶುರು ಮಾಡಿದ್ ನಾನು ಹದಿನೈದು ವರ್ಷ ಹಿಂದೆ. ಆ ಥರ ಕೆಲಸ ಮಾಡ್ಕೊಂಡು ಬಂದಿರೋನು. ಸೊ ಜನರಿಗೆ ಗೊತ್ತಿದೆ, ನಮ್ದು ಏನಾರು ಸಮಸ್ಯೆ ಇದ್ರೆ ಸೈಂಟಿಫಿಕ್ ಆಗಿ ಟೆಕ್ ಮ್ಯಾನೇಜ್ಮೆಂಟ್ ಇದಿಟ್ಕೊಂಡು ಪ್ರೊಫೆಸರು ಒಳ್ಳೆ ಉಪಾಯ, ಒಂದು ಒಳ್ಳೆ ಸೊಲ್ಯೂಷನ್ ತರ್ತಾರೆ ಅಂತ ಆ ಒಂದು ಭಾವನೆಯಿಂದ ನಮಗೆ ಅವಕಾಶ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ.
ಸರ್, ಈಗ ನಾ- ಅಧಿಕೃತವಾಗಿ ಪ್ರಚಾರ ಆರಂಭ ಆಗುತ್ತೆ ನಾಮಿನೇಷನ್ ಬಳಿಕ. ಯಾವೆಲ್ಲ ನಾಯಕರು ಬರ್ತಾರೆ, ಯಾವ ರೀತಿಯಾದಂತ ಪ್ರಚಾರ ಇರ್ತದೆ ಅಂತ ಸರ್?
ಸೊ ಇವತ್ತಾಗ್ಲೇ ನಮ್ಮ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಬೆಂಗಳೂರಿಗೆ ಆಗಮಿಸಿದ್ದಾರೆ, ಅವರು ಬರ್ತಾರೆ. ಇವಾಗ ಇವಾಗ ನಮ್ದು ಒಂದು ಸೌಭಾಗ್ಯ ಏನು ಅಂದ್ರೆ ನಾವು ರಾಜಧಾನಿ. ಸೊ ಈ ಕರ್ನಾಟಕ ಬರೋರೆಲ್ಲ ಇಲ್ಲೇ ಬರ್ತಾರೆ. ಅದಕ್ಕೋಸ್ಕರ ನಮಗೆ ನಮ್ಮ ದೇಶದ ಇಡೀ ನಾಯ ರಾಷ್ಟ್ರೀಯ ನಾಯಕರು, ನಮ್ಮ ಇಂಡಿಯಾ ಅಲಯನ್ಸ್ ನಾಯಕರು ಅವರೆಲ್ಲ ಬರ್ತಾರೆ. ಅದ್ರ ಜೊತೆ ನಾವು ಬರೀ ನಾಯಕರ ಜೊತೆ ಪ್ರಚಾರ ಮಾಡಕ್ ಹೊರಟಿಲ್ಲ. ನಾವು ಯಾರ್ಯಾರು ಬೇರೆ ಬೇರೆ ಫೀಲ್ಡ್ಸ್ನಲ್ಲಿ ಬೇ ಸಾಧಿಸಿದ್ದಾರೆ ಅವರು ಎಲ್ಲರೂ ಫೋನ್ ಮಾಡ್ತಾ ಇದ್ದಾರೆ, ನಾವು ಬಂದು ನಿಮ್ಮ ಜೊತೆ ಪ್ರಚಾರ ಮಾಡಬೇಕು. ಸ್ಪೋರ್ಟ್ಸ್ ಫೀಲ್ಡ್ನವ್ರು ಇರ್ಬೋದು, ಸೈಂಟಿಸ್ಟ್ ಇರ್ಬೋದು, ಉದ್ಯಮಿಗಳಿರ್ಬೋದು, ಭಾಳ ಒಳ್ಳೆ ಬೆಂಬಲ ಕೊಡ್ತಾ ಇದ್ದಾರೆ. ಸೊ ಅವ್ರನ್ನೆಲ್ಲ ಕರ್ಕೊಂಡೋಗಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಕಾರ್ಯಕ್ರಮಗಳು ನಡೆಸೋಣ. ನಿಮ್ಮನ್ನು ಕರಿತೀವಿ, ನೀವು ಆ ಕಾರ್ಯಕ್ರಮಗಳಿಗೆ ಒಳ್ಳೆ ಒಂದು ಪ್ರಚಾರ ಮಾಡಿದ್ರೆ ಜನರಿಗೂ ಅರ್ಥ ಆಗತ್ತೆ ಪ್ರೊಫೆಷ್ನಲ್ಸ್ ಪ್ರೊಫೆಷ್ನಲ್ ಕೆಲಸ ಹೆಂಗೆ ಮಾಡ್ತಾರೆ ಪ್ರೊಫೆಸರು, ಪ್ರೊಫೆಷ್ನಲ್ಸ್. ನಮ್ಮ ಬೆಂಗಳೂರು ಏನಕ್ಕೆ ವಿಶ್ವವಿಖ್ಯಾತ ಆಗಿದೆ, ಪ್ರೊಫೆಷ್ನಲ್ಸ್, ಟಾಪ್ ಕ್ವಾಲಿಟಿ ಪೀಪಲ್ ಅಂತ. ಆ ಥರ ಒಂದು ಎಂ ಪಿ ಸಿಗಂಗಿದೆ ಈ ಸತಿ. ಅದಕ್ಕೋಸ್ಕರ ಜನ ಒಳ್ಳೆ ಅವಕಾಶ ಮಾಡಿಕೊಡ್ತಾರೆ, ಭಾಳ ಬಹುಮತದಿಂದ ಗೆಲ್ಲಿಸ್ತಾರೆ ಅಂತ ನಾನು ಖುಷಿಯಾಗಿ ನಾಮಿನೇಷನ್ ಫೈಲ್ ಮಾಡಕ್ಕೆ ಹೊರಡ್ತಾ ಇದ್ದೀನಿ.
All the best sir.
Thank you.
ಇದಿಷ್ಟು ಪ್ರೊಫೆಸರ್ rajeev gowda ಅವರ ಮಾತು. ಕ್ಯಾಮರಾಮನ್ ಮಂಜುನಾಥ್ ಜೊತೆ.